ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ಪ್ರಸಿದ್ಧ ಪತ್ರಕರ್ತರಾದ ಪ್ರಶಾಂತ್ ಗೌಡರ News eighty one Kannada channel ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸ್ತಾ ಇದೆ. ದಾಸರಳ್ಳಿ ಕ್ಷೇತ್ರದ ಅಂಬೇಡ್ಕರ್ ಭವನದಲ್ಲಿ ಜೂನ್ ಎಂಟರ ಭಾನುವಾರ ಬೆಳಿಗ್ಗೆ ಬೆಳಿಗ್ಗಿಂದ ಸಂಜೆವರೆಗೂ ಸಹ S L C, P U C rank ವಿಜೇತರಿಗೆ, ಸಾಧಕರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ಶಾಸಕರು, ಜನಪ್ರತಿನಿಧಿಗಳು, ಕನ್ನಡ ಸಾರಥಿಗಳು, ಎಲ್ಲ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಕನ್ನಡ ಸಾಹಿತ್ಯದ ಬಂಧುಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನೀವೆಲ್ಲರೂ ಬನ್ನಿ. ಸುವರ್ಣ ನ್ಯೂಸ್ ಏಯ್ಟಿ ಒನ್ ಚಾನಲ್ಗೆ ಮತ್ತು ನಮ್ಮ ಪ್ರಶಾಂತ್ ಗೌಡರಿಗೆ ಶುಭ ಹಾರೈಸೋಣ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನೀವೆಲ್ಲರೂ ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು, ಎರಡನೇ ವರ್ಷದ ಕಾರ್ಯಕ್ರಮ ಇದು, ಸುಸೂತ್ರವಾಗಿ ಯಶಸ್ವಿಯಾಗಲಿ, ಅಭೂತಪೂರ್ವವಾಗಿ ಅದ್ಧೂರಿಯಾಗಿ ಜರುಗಲಿ ಅಂತ ಹೇಳಿ ಆಶಿಸಿ, ಹಾರೈಸಿ, ಅಭಿನಂದಿಸುತ್ತೇನೆ. ನಮಸ್ಕಾರ.